ಗುಡ್ ಮಾರ್ನಿಂಗ್ ಎಲ್ಲರಿಗೂ ನಮಸ್ಕಾರ. ನಿನ್ನೆ ಅದು ಕೆಲಸ ಮುಗೀತು, ಇವತ್ತೇನು ಕೆಲಸ ಇದ್ದಂಗಿಲ್ಲ. ಕನಕಾಂಬ್ರ ಹೂವು ಹರಿಯಕ್ಕೆ ಬರಕ್ಕೆ ಈ ಹೊಲ್ದಾಗ ಬಂದಿನಿ ಬೆಳಕರೆ ತೆಗೆದ್ದು. ಇವತ್ತು ಕನಕಾಂಬ್ರ ಹೂವು ಹರಿದೈತಿ, ಅವ್ರು ಬರ್ತಾರೆ ಈಗ, ನಾನು ಬರಕ್ಕೆ ಹರಿಯಕ್ಕೆ. ಹಾಂ, ಬೆಳಕರತ್ತಿಗೆ ಜಲ್ದಿ ಎದ್ದಿದ್ನಲ್ಲ, ಹಂಗಾಗಿ ಅಡ್ಡಾಡ್ಕೆ ಅಂತ ಹೊಲ್ದಾಗ ಬಂದೀನಿ. ಹೋಗಿ ಉಂಡು ಗಿಂಡು ವಾಪಸ್ ಬರ್ಬೇಕು ಮತ್ತೆ ಹೂವು ಹರಿಯಕ್ಕೆ. 7:30 ಏನ ಟೈಮು. ಈಗ ಹೋಗಿ ಉಂಡು ಗಿಂಡು ಸ್ವಲ್ಪ ಬರ್ತಾನೆ ಈಗ ಹೂವು ಹರಿಯಕ್ಕೆ. ಅವರು ಬರ್ತಾರೆ. Let's go, ಏನೇನು ಮಾಡೋಕೆ ಮಾಡೋಣ. ಮತ್ತು ಕೆಲಸ ಇಲ್ದಾಗ ಹೊಲ್ದಾಗಂತೂ ಕೆಲಸ ಮಾಡ್ಲತ್ತಿರಕ್ಕೆ. ಅವು ಒಲೆ ಬಂದತಿ, ನಾನು ಇವಾಗ ಬಂದೀನಿ ಹೂವು ಹರಿಯಕ್ಕೆ. ಕನಕಾಂಬ್ರ ಏನು ಸದ್ಯಕ್ಕೆ ರೇಟ್ ಇಲ್ಲ ಏನವ? ರೇಟ್ ಇಲ್ಲಲ್ಲ ಸದ್ಯಕ್ಕೆ ಏನವ? ಕನಕಾಂಬ್ರ ರೇಟ್ ಆಟಕ್ಕಾಟ ಸದ್ಯಕ್ಕೆ ಏನು ರೇಟ್ ಇಲ್ಲ. 400, 500, 450 ಇಷ್ಟ ನಡೆಯಕತ್ತಿರೋದು. ಸೀಸನ್ ಇದ್ರೆ 800, 900, 1000 ಗಟ್ಟಲೆ ನಡಿತೈತಿ. ಈಗ ಯಾವ ಸೀಸನ್ ಇಲ್ಲಲ್ಲ, ಹಂಗಾಗಿ ಆದಷ್ಟು ಹಾಗೆ ಆಕತಿ, ಏನು ಮಾಡೋಕ್ಕಾಗಲ್ಲ, ಅರಿಬೇಕಷ್ಟೆ, ಅರಿಯೋದು ಬಿಡಂಗಿಲ್ಲ. ಸರಿಯಾಗಿ ಒಂದು ಎರಡು ಲೈನ್ ಅರ್ಧದಲ್ಲ ಕನಕಾಂಬ್ರ ಹೂವು. ಅಣ್ಣಾರು ಫೋನ್ ಮಾಡಿ ಕಾಂಕ್ರೀಟ್ ಹಾಕತೈತೆ ಬಾ ಅಂತ ಕರೆದಾರ, ಅದಕ್ಕೆ ಬಂದೀನಿ. ಇಲ್ಲ ಮಿಷಿನೆಲ್ಲ ಒಳಗೆ ಬಿಟ್ಟಾರ. ಕಾಂಕ್ರೀಟ್ ಹಾಕಕ್ಕೆ ಕೂಡ ಮಾಡಿಬಿಟ್ರಲ್ಲ ಎಲ್ಲ. ಈಗ ನಿಂಗೆ ಡೈರೆಕ್ಟ್ ಚಲೋದ ಏನು ಉಸಿ ನೀವಿಬ್ರು ಸರೋಕಿರ ಬೆಂಚಿಗೆ ಬೆಂಚಿ ತುಂಬೋದು ಬಡ್ತಾ ಬಡಿಯೋದು ಅಷ್ಟೇ. ಒಂದು ಡ್ಯೂಟಿ ಜಲ್ಲಿ ಹಾಕೋದು ಬಿದ್ದೈತಿ. ಅಣ್ಣಾರಿಬ್ರು ಮಿಷಿನ್ ಹೊಡ್ಯಾಕತ್ತಾರ, ಇಬ್ರು ಉಸುಗ್ ಹಾಕ್ತಾರ, ಒಬ್ರು ಸಿಮೆಂಟ್ ಹಾಕ್ತಾರ, ಒಬ್ರು ಬೇಲ್ದಾರ, ನಾವಿಬ್ರು ಜಲ್ಲಿ ಹಾಕೋದು. ಇಲ್ಲೇ ಐತೆ ನೋಡಿ ಜಲ್ಲಿ. ಅಷ್ಟೇ ಕೆಲಸ ಇವತ್ತು, ಜಲ್ಲಿ ಹಾಕೋದಂತ ಕೆಲಸ ನಮ್ದೇನು. ಅವ್ರೇನು ಮಿಷಿನ್ ಹೊಡಿತಾರೆ, ಆಮೇಲೆ ಹಂಗೆ ಬೆದ ತಿರ್ಕೊಂಡ್ ಬರ್ತಾರೆ ಹಿಂದೆ. ನೋಡೋಣ. ಮುಗೀತಲ್ರ ಜನ, ಆರಾಮ್ಸೆಗೆಲ್ಲ ಮುಗ್ದತ್ತೆ. ಬೆಳಗ್ಗೆ 10 ಗಂಟೆ ಸ್ಟಾರ್ಟ್ ಮಾಡಿದ್ವಿ, 2 ಗಂಟೆ ಮುಗ್ದೋತ್. 4 ತಾಸ್ನ್ಯಾಗ ಒಳಗಂದು ಹೊರಗದು ಕೂಡ ಮುಗ್ದೋತ್. ಈ ಕೈಕಾಲು ತಗೊಂಬಂದ್ವಿ, ಸ್ವಲ್ಪ ಫುಡ್ ತಗೊಂಡೆ ಮನೆಗೆ ಹೋಗಕ್ಕೆ.